ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಆಗರ ಗ್ರಾಮ ಪಂಚಾಯಿತಿಯಲ್ಲಿ ಎನ್‌ಡಿಎ ಅಭ್ಯರ್ಥಿ ಮತ ಪ್ರಚಾರ. ಶೋಭಾ ಕರಂದ್ಲಾಜೆ ಗೆಲುವಿಗೆ ಬಿಜೆಪಿ ಜೆಡಿಎಸ್ ಮುಖಂಡರ ಪಣ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎನ್‌ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರು ಯಶವಂತಪುರ ಗ್ರಾಮಾಂತರ ಮಂಡಲದ ಅಗರ ಗ್ರಾಮ ಪಂಚಾಯಿತಿಯ ಶಕ್ತಿ ಕೇಂದ್ರದಲ್ಲಿ ಮತಯಾಚನೆ ಮಾಡಿದರು. ನರೇಂದ್ರ ಮೋದಿ ಸರ್ಕಾರದ ಸಾಧನೆ ಹಾಗೂ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ದೂರದೃಷ್ಟಿಯ ಆಲೋಚನೆಯಿಂದ ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗಬೇಕಾದ ಅಗತ್ಯತೆ ಅವಶ್ಯಕತೆ ಇದ್ದು, ನನ್ನನ್ನು ಆಯ್ಕೆ ಮಾಡುವುದರ ಮೂಲಕ ಮೋದಿ ಆಯ್ಕೆಗೆ ಬಲಪಡಿಸಬೇಕು ಎಂದು ಕೋರಿದರು.
ಮತ್ತು ಜೆಡಿಎಸ್ನ ಜಗಳ, ಜೆಡಿಎಸ್ ಮತ್ತು ಕಾಂಗ್ರೆಸ್ಸಿನ ಜಗಳ, ಕಾಂಗ್ರೆಸ್ ಮತ್ತು ಬಿಜೆಪಿಯ ಜಗಳ, ಈ ರೀತಿ ಟ್ರಯಾಂಗ್ಯುಲರ್ ಅಲ್ಲಿ ಜಗಳ ನಡೀತಾ ಇತ್ತು. ಆದ್ರೆ ಇವತ್ತು ನಾವ್ಯಾರು ಅಂದ್ಕೊಂಡಿರ್ಲಿಲ್ಲ ದೇವೇಗೌಡರಂತ ಹಿರಿಯರು ಈ ವಯಸ್ಸಲ್ಲಿ ನರೇಂದ್ರ ಮೋದಿಗೆ ಬೆಂಬಲವನ್ನ ಕೊಡ್ತಾರೆ, ಈ ಕಲ್ಪನೆ ಕೂಡ ನಮ್ಗಿರ್ಲಿಲ್ಲ. ಆದ್ರೆ ನರೇಂದ್ರ ಮೋದಿ ಅವರು ಪದೇ ಪದೇ ಯಾವುದೇ ಮೀಟಿಂಗ್ ಇರಲಿ, ಅದು ಯಾವುದೇ ಉಪಹಾರ ಕೂಟ ಇರಲಿ, ಯಾವುದೇ ಗಣ್ಯರ ಸಭೆ ಇರಲಿ, ಅದಕ್ಕೆ ದೇವೇಗೌಡರನ್ನ ಅತ್ಯಂತ ಗೌರವದಿಂದ ಕರೀತಾ ಇದ್ರು ಮತ್ತು ಗೌರವದಿಂದ ಕಾಣ್ತಾ ಇದ್ರು. ನರೇಂದ್ರ ಮೋದಿ ಅವರ ಕೆಲಸವನ್ನ, ಅವರ ಒಂದು ಸಹಕಾರವನ್ನ ಮನಸಾರೆ ಒಪ್ಪಿದಂತ ದೇವೇಗೌಡರು ಈ ವ್ಯಕ್ತಿ ಮತ್ತೊಂದ್ಸರಿ ಈ ದೇಶದಲ್ಲಿ ಪ್ರಧಾನಿ ಆಗ್ಬೇಕು ಅಂತ ತೀರ್ಮಾನ ಮಾಡಿದ್ರು, ಅದಕ್ಕಾಗಿ ನಾವು ಬೆಂಬಲ ಕೊಡ್ತೀವಿ ಅನ್ನುವಂಥ ಘೋಷಣೆಯನ್ನ ಮಾಡಿದ್ರು. ಅಷ್ಟು ಸುಲಭಕ್ಕೆ ದೊಡ್ಡಗೌಡರಿಗೆ ಒಪ್ಪಿಸಕ್ಕಾಗಲ್ಲ. ಆದ್ರೆ ಮೋದಿಯವರ ಕೆಲಸ, ಅವರ ನಡವಳಿಕೆ ಇವತ್ತು ಇಂಥ ಹಲವಾರು ನಾಯಕರನ್ನ ದೇಶದಲ್ಲಿ ಪ್ರಭಾವಿತರನ್ನಾಗಿ ಮಾಡಿದೆ. ನಾವೊಂದಾಗಿದ್ದೀವಿ ದೇಶಕ್ಕಾಗಿ, ಸ್ವಾರ್ಥಕ್ಕಾಗಿ ಅಲ್ಲ. ಇಲ್ಲಿ ನಾನು ಎಂ ಪಿ ಆಗುವುದು ಬಹಳ ಮುಖ್ಯ ಅಂತ ನಂಗೆ ಏನು ಅನ್ಸಲ್ಲ. ಆದ್ರೆ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಪ್ರಧಾನಿ ಆಗೋದು ಮುಖ್ಯ ಅಂತ ಇವತ್ತು ದೇಶದ ಜನ ಹೇಳ್ತಾ ಇದ್ದಾರೆ. ಯಾವುದನ್ನ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಭರವಸೆ ಕೊಟ್ಟಿದ್ದಾರೆ ಅದರಂತೆ ನಡ್ಕೊಂಡಿದ್ದಾರೆ. ದೇಶದಲ್ಲಿ ಅಭಿವೃದ್ಧಿ ಕೆಲಸ, ನಮ್ಮ ಹೈವೇಗಳ ಕೆಲಸ ವೇಗದಿಂದ ನಡೀತಾ ಇದೆ. ಹಿಂದೆ ಎಷ್ಟು ಹೈವೇ ಇತ್ತು, ಕಳೆದ ಹತ್ತು ವರ್ಷದಲ್ಲಿ ಅದಕ್ಕೆ ಡಬಲ್ ಮಾಡಲಾಗಿದೆ. ಹಿಂದೆ ಎಷ್ಟು ಏರ್ಪೋರ್ಟ್ ಇತ್ತು, ಅದಕ್ಕೆ ಡಬಲ್. ಹಿಂದೆ ಎಪ್ಪತ್ನಾಲ್ಕು ಏರ್ಪೋರ್ಟ್ ಇದ್ದು ಅರವತ್ತೈದು ವರ್ಷದಲ್ಲಿ, ಹತ್ತು ವರ್ಷದಲ್ಲಿ ಮತ್ತೆ ಎಪ್ಪತ್ನಾಲ್ಕನ್ನು ಸೇರ್ಪಡೆ ಮಾಡಿದೀವಿ.
ಹಿಂದೆ ನೀವು ಯಾರಾದ್ರೂ ರೈಲಲ್ಲಿ ಓಡಿದ್ರೆ ಓಡಾಡಿದ್ರೆ ರೈಲು ಅಂದ್ರೆ ವಾಸನೆ, ರೈಲ್ವೆ ಸ್ಟೇಷನ್ ಅಂದ್ರೆ ವಾಸನೆ, ರೈಲು ಅಂದ್ರೆ ತಿಗಣೆ, ರೈಲು ಅಂದ್ರೆ ಜಿರಳೆ ಅನ್ನುವಂತ ಭಾವನೆ ಇತ್ತು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರೈಲ್ವೆಯನ್ನ ಎತ್ತರಕ್ಕೇರಿಸಿದಂತ ಪ್ರಧಾನಿ ಅದು ನರೇಂದ್ರ ಮೋದಿ ಅನ್ನುವಂಥದ್ದು ಸಾಬೀತಾಗಿದೆ. ಕಾಲೇಜುಗಳ ಸಂಖ್ಯೆ ಜಾಸ್ತಿ ಆಗಿದೆ, ಮೆಡಿಕಲ್ ಸೀಟ್ಗಳ ಸಂಖ್ಯೆ ಡಬಲ್ ಆಗಿದೆ, ಎಂ ಡಿ ಸೀಟ್ಗಳ ಸಂಖ್ಯೆ ಡಬಲ್ ಆಗಿದೆ, ಮೆಡಿಕಲ್ ಕಾಲೇಜ್ ಜಾಸ್ತಿ ಆಗಿದೆ, I I T ಜಾಸ್ತಿ ಆಗಿದೆ. ಅಂದ್ರೆ ನಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಸಿಗ್ಬೇಕು, ನಮ್ಮ ಮೂಲಭೂತ ಸೌಕರ್ಯವನ್ನು ಹೆಚ್ಚು ಮಾಡಬೇಕು. ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಯಾವುದೇ ಪಕ್ಷ ಭೇದ ಮಾಡದೆ ಇವತ್ತು ಕೇರಳದಲ್ಲಿ ನಮ್ಗೆ ಒಬ್ಬರೇ ಒಬ್ರು ಎಂ ಪಿ ಇಲ್ಲ. ನರೇಂದ್ರ ಮೋದಿ ಅವರಿಗೆ ಕೈ ಎತ್ತಕ್ಕೆ ಕೇರಳದಲ್ಲಿ ಒಂದು ಎಂ ಪಿ ಒಂದು ಎಂ ಎಲ್ ಎ ಇಲ್ಲ, ನಮ್ದು ಇಲ್ಲ, ಜೆ ಡಿ ಎಸ್ ಇದು ಇಲ್ಲ. ಆದ್ರೆ ಇವತ್ತು ಕೇರಳದಲ್ಲಿ ಕೂಡ ಅಭಿವೃದ್ಧಿ ಆಗ್ತಿದೆ, ತಮಿಳುನಾಡಲ್ಲಿ ಅಭಿವೃದ್ಧಿ ಆಗುತ್ತೆ. ನರೇಂದ್ರ ಮೋದಿ ಹೇಳ್ತಾರೆ, ಯಾವುದೇ ಒಂದು ಚೈನ್ ಇದು ಒಂದು ಕೊಂಡಿ ವೀಕ್ ಇದ್ರೆ ಕೂಡ ಅದು ಚೈನ್ ಆಗಕ್ಕೆ ಸಾಧ್ಯ ಇಲ್ಲ, ಗಟ್ಟಿಯಾಗಿ ಯಾವುದನ್ನು ಕಟ್ಟಕ್ಕಾಗಲ್ಲ. ದೇಶದ ಎಲ್ಲ ರಾಜ್ಯಗಳು ಪಕ್ಷ ಯಾವುದೇ ಇರಲಿ ಅದು ಒಟ್ಟಾಗಿ ಅಭಿವೃದ್ಧಿ ಆದಾಗ ಮಾತ್ರ ಈ ದೇಶವನ್ನ ಮುನ್ನಡೆಯಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಪ್ರಧಾನಿಯವರು ಹೇಳ್ತಾರೆ. ಅದಕ್ಕಾಗಿ ಅಭಿವೃದ್ಧಿ ಆಗ್ಬೇಕು. ಭ್ರಷ್ಟಾಚಾರ ರಹಿತವಾದಂತ ಸರ್ಕಾರ, ನಮ್ಮ ದೇಶದ ರಕ್ಷಣೆ, ನಮ್ಮಂತ ಯಾವುದೋ ತಾಯಿಯ ಮಗ ದೇಶದ ಗಡಿ ಕಾಯ್ತಾನೆ, ಅವನಿಗೆ ನಮ್ಮ ತರ ಮುದ್ದೆ ಬಿಸಿಯಾಗಿ ಸಿಗಲ್ಲ, ಅನ್ನ ಬಿಸಿಯಾಗಿ ಸಿಗಲ್ಲ. ಮೈನಸ್ ಡಿಗ್ರಿ ಸೆಂಟಿಗ್ರೇಡ್ ಅಲ್ಲಿ ಮೈಸೂರಿನ ಸಿ ಎಫ್ ಟಿ ಆರ್ ಅಲ್ಲಿ ಪ್ಯಾಕ್ ಮಾಡಿದ ಆಹಾರವನ್ನ ತಗೊಂಡೋಗಿ ಅಲ್ಲಿ ಗಡಿಯಲ್ಲಿ ಹಂಚಲಾಗತ್ತೆ, ಅವನು ತಿಂತಾನೆ. ಬಿಸಿಯಾದ ಅವನು ತಿನ್ನಲ್ಲ. ಆದ್ರೆ ಆ ಸೈನಿಕ ಹೇಳ್ತಾನೆ, ದೇಶದಲ್ಲಿ ಮೋದಿ ಸರ್ಕಾರ ಬರಬೇಕು, ದೇಶದ ಪ್ರಧಾನಿ ಮೋದಿ ಆಗ್ಬೇಕು. ಅವನು ಓಟ್ ಕೇಳಲ್ಲ, ಅವನು ಓಟ್ ಕೇಳಲ್ಲ, ಅವನು ಓಟಿಗೆ ಬರಲ್ಲ. ಅವನ ಕರ್ತವ್ಯ ಗಡಿ ಕಾಯುವುದು ಮಾತ್ರ. ಯಾವತ್ತೋ ರಜೆ ಕೊಟ್ಟಾಗ ಹೆಂಡತಿ ಮಕ್ಕಳನ್ನ ನೋಡಕ್ ಬರ್ತಾನೆ.
ಯಶವಂತಪುರ ವಿಧಾನಸಭಾ ಕ್ಷೇತ್ರ ಜಾತ್ಯತೀತ ಜನತಾದಳದ ಅಧ್ಯಕ್ಷ ಟಿ ಎನ್ ಜವರಾಯಗೌಡ ಮಾತನಾಡಿ, ಶೋಭಾ ಕರಂದ್ಲಾಜೆ ಅವರನ್ನು ಅತಿ ಹೆಚ್ಚು ಮತಗಳ ಅಂತರದಿಂದ ಆಯ್ಕೆ ಮಾಡಲು ಪಣ ತೊಡುವಂತೆ ಕರೆ ನೀಡಿ ಅವರನ್ನು ಗೆಲ್ಲಿಸುವುದಾಗಿ ಪ್ರಮಾಣ ಮಾಡಿದರು.
ಮೇಡಮ್ ಅವ್ರನ್ನ ಆಯ್ಕೆ ಮಾಡಿ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದೀವಿ. ಅವ್ರನ್ನ ಗೆಲ್ಸೋದಕ್ಕೋಸ್ಕರ ಈ ಒಂದು ಸಮನ್ವಯ ಸಮನ್ವಯ ಸಭೆ ಸಭೆಯನ್ನು ಇವತ್ತಿಗೆ ಕರೆದಿದ್ದೀವಿ ರಂಗರಾಜ್ ಅವರ ನೇತೃತ್ವದಲ್ಲಿ. ಈ ಸಭೆಯಲ್ಲಿ ನಿಮಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಮುಂದಿನ ಚುನಾವಣೆ ಪ್ರಚಾರದಲ್ಲಿ ದೇಶದ ಅಭಿವೃದ್ಧಿಗಾಗಿ ಮೋದಿಯವರು ಏನೇನು ಮಾಡ್ತಾ ಇದ್ದಾರೆ, ಈ ರಾಷ್ಟ್ರಕ್ಕೆ ಏನೇನು ಆಗ್ತಾ ಇದೆ, ಏನೇನು ಮಾಡಬೇಕು, ಅದನ್ನೆಲ್ಲ ಚುನಾವಣಾ ಪ್ರಚಾರದಲ್ಲಿ ನಮ್ಮ ಮುಖಂಡರುಗಳು, ದೊಡ್ಡ ದೊಡ್ಡ ನಾಯಕರು ಭಾಷಣವನ್ನು ಮಾಡ್ತಾರೆ. ಪಾಂಪ್ಲೆಟ್ಸ್ ಹೊಡಿಸಿ ನಿಮ್ಮ ಮನೆ ಮನೆಗೆ ಕಳಿಸ್ತೀವಿ, ಹಂಚೀರ. ಇವತ್ತು ನಾವು ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ಳೋದಿಷ್ಟೇ, ಬಿಜೆಪಿಗೆ ಜೆ ಡಿ ಎಸ್ ಹತ್ತು ತಿಂಗಳಿಂದ ಹೋರಾಟ ಮಾಡಿಕೊಂಡು ಒಡನಾಡ್ಕೊಂಡು ಮತದಾನವನ್ನು ಕೇಳಿ ಮತದಾರರನ್ನ ಓಲೈಕೆ ಮಾಡಿ ಇವತ್ತು ಇದ್ದಕ್ಕಿದ್ದಂಗೆ ಒಂದಾಗಿ ಬಂದ್ಬಿಟ್ಟು ಏನಪ್ಪ ಭಾಷಣ ಬೀಳ್ತಾ ಇದ್ದಾರೆ ಅಂತ ನಿಮ್ಮ ಮನಸ್ಸಿಗೆ ಬರ್ಬೋದು. ದಯಮಾಡಿ ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ. ನಮಗೂ ಬಿಜೆಪಿಗೂ ಯಾವತ್ತೂ ಅಷ್ಟೊಂದು ಹೋರಾಟ ಇರಲಿಲ್ಲ, ಇರ್ತಕ್ಕಂಥದ್ದು ಕಾಂಗ್ರೆಸ್ಗೂ ನಮಗೂ. ಏಕೆಂದರೆ ಎಪ್ಪತ್ತೈದು ವರ್ಷಗಳಿಂದ ಆಳ್ವಿಕೆ ಮಾಡಿ ದೇಶವನ್ನು ನೀರು ಕುಡಿದು ಲೂಟಿ ಮಾಡಿರೋರು ಅವರು. ಹಂಗಾಗಿ ನಮಗೇನು ಬಿಜೆಪಿ ಹತ್ತು ವರ್ಷಗಳಿಂದ ಮಾತ್ರ ಆಡಳಿತ ಮಾಡ್ತಾರೆ, ಮತ್ತೆ ವಾಜಪೇಯಿ ಅವರು ಆಡಳಿತ ಮಾಡಿದಂಥ ಕಾಲದಲ್ಲಿ ನೋಡಿದ್ದೀರ, ಮೋದಿಯವರಿಗಿಂತ ಅದ್ಭುತವಾಗಿ ವಾಜಪೇಯಿ ಅವರು ಆಡಳಿತವನ್ನು ಮಾಡಿದ್ದಾರೆ. ಹಾಗಾಗಿ ನಮಗೂ ಅವ್ರಿಗೂ ಯಾವುದೇ ವ್ಯತ್ಯಾಸವಿಲ್ಲ. ನೀವೆಲ್ಲ ಕೈ ಮುಗಿದು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ. ಕಾಂಗ್ರೆಸ್ನವ್ರು ಬೆಂಕಿ ಹಚ್ತಾರೆ, ಇಲ್ಲ ರೀ ಅವರೆಲ್ಲ ಒಳ್ಳೊಳ್ಳೆ ಕಾಂಗ್ರೆಸ್ ಮಾಡ್ತಾರೆ, ನೀವ್ಯಾಕೆ ಮಾಡ್ತೀರಾ, ನೀವೆಲ್ಲ ಸುಮ್ಮ ಸುಮ್ಮನೆ ಅವ್ರು ಹೇಳ್ದಂಗೆ ಕೇಳ್ದಂಗೆ ಕೊಟ್ಟದ್ದು ಇಸ್ಕೊಂಡು ಮಾಡಿ ಅಂತ. ಅವರೆಲ್ಲ ನಿಮ್ಗೆ ಲೂಟಿ ಮಾಡ್ತಕ್ಕಂಥ ಗ್ಯಾರಂಟಿಗಳು ಕೊಡ್ತಾ ಇರೋದು ನಿಮ್ಗೆ ಯಾರಿಗೂ ಒಬ್ರಿಗೂ ಅರ್ಥನೇ ಆಗಿಲ್ಲ. ಹತ್ತು ಕೆ ಜಿ ಅಕ್ಕಿ ಅವ್ರ ಅಪ್ಪನ ಮನೆದಲ್ಲ, ಐದು ಕೆ ಜಿ ಕೇಂದ್ರ ಸರ್ಕಾರ ಕೊಡ್ತದೆ, ಐದು ಕೆ ಜಿಗೆ ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ನಿಮ್ಗೆ ದುಡ್ಡು ಕೊಡ್ತಾವ್ರೆ. ಆಮೇಲೆ ಎಣ್ಣೆಗೆ ಎಷ್ಟು ಹಾಕಿದ್ದಾರೆ, ನೀವು ಊಟ ನೀವು ಪೇಸ್ಟು ಹಲ್ಲುಗೆ ಪೇಸ್ಟಿಂದ ಹಿಡಿದು ಎಣ್ಣೆಯಿಂದ ಹಿಡಿದು ಎಲ್ಲ.
ಜನತಾದಳ ಮುಖಂಡ ಎ ಪಿ ರಂಗನಾಥ್ ಮಾತನಾಡಿ ಶೋಭಾ ಕರಂದ್ಲಾಜೆ ಅವರ ಕಾರ್ಯವೈಖರಿಯನ್ನು ಕೊಂಡಾಡಿ ಮತ್ತೊಮ್ಮೆ ಅವರ ಆಯ್ಕೆ ನಿಶ್ಚಿತ ಎಂದು ಹೇಳಿದರು.
ಕರ್ನಾಟಕ ರಾಜ್ಯದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿಯ ಜಂಟಿ ಸರ್ಕಾರ ಅಸ್ತಿತ್ವದಲ್ಲಿತ್ತು. ಅದೇ ಮಾದರಿ ಇವತ್ತು ರಾಜ್ಯದಲ್ಲಿ ಎರಡೂ ಪಕ್ಷಗಳ ಒಟ್ಟಾಗಿ ಈ ಲೋಕಸಭಾ ಚುನಾವಣೆಯನ್ನ ನಾವು ಎದುರಿಸ್ತಾ ಇದ್ದೇವೆ. ನಮ್ಮ ಅಭ್ಯರ್ಥಿಯಾಗಿ ವಿಶೇಷವಾಗಿ ಶೋಭಾ ಕರಂದ್ಲಾಜೆರವರು ಪ್ರತಿಯೊಬ್ಬರಿಗೂ ಚಿರಪರಿಚಿತರು. ನಮ್ಮ ಭಾಗದಲ್ಲಿ ನಾನು ಅವರ ಅವರು ಶಾಸಕರಾಗಿದ್ರು, ಮಂತ್ರಿ ಆಗಿದ್ರು. ನಮ್ಮ ಕ್ಷೇತ್ರದಲ್ಲಿ ಅವ್ರದೇ ಆದಂತ ಒಂದು ಛಾಪನ್ನ, ಅವ್ರದೇ ಆದಂತ ಒಂದು ಹೆಸರನ್ನ ಬಿಟ್ಟು ಹತ್ತು ವರ್ಷ ಆದ್ರೂ ಸಹ ಶೋಭಾ ಕರಂದ್ಲಾಜೆ ಅವರ ಹೆಸರನ್ನ ಕ್ಷೇತ್ರದಲ್ಲಿ ಯಾವುದೇ ತರಲೆಗೆ ಅವಕಾಶ ಕೊಡ್ದರೆ, ಯಾರಿಗೆ ತೊಂದರೆ ಕೊಡ್ದರೇನೆ ಅಭಿವೃದ್ಧಿ ಕೆಲಸಗಳಲ್ಲಿ ಅವರು ತೊಡಗಿ ಅವ್ರ ಹೆಸರನ್ನ ಇವತ್ತು ಸಹ ಇವತ್ತು ಸಹ ಶೋಭಾ ಕರಂದ್ಲಾಜೆ ಹೆಸರು ಪ್ರತಿಯೊಂದು ಗ್ರಾಮಗಳಲ್ಲೂ ಸಹ ಹಾಗೆ ಇದೆ. ಇವತ್ತು ಸನ್ಮಾನ್ಯ ಮೋದಿ ಅವರ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವಂತ ಸಂದರ್ಭದಲ್ಲಿ ನಾವು ಶೋಭಾ ಕರಂದ್ಲಾಜೆ ಅವ್ರನ್ನ ಅತ್ಯಂತ ಹೆಚ್ಚು ಮತಗಳಿಂದ ಅವ್ರನ್ನ ಆಯ್ಕೆ ಮಾಡಕ್ಕೆ ನಾವು ನೀವೆಲ್ಲ ಶಕ್ತಿ ಮೀರಿ ಕೆಲಸ ಮಾಡೋಣ. ನಾನು ಕಳೆದ ಬಾರಿ ಕಳೆದ ಒಂದೂವರೆ ತಿಂಗಳ ಹಿಂದೆ ತಮ್ಗೆ ಗೊತ್ತಿರ್ಬೋದು, ಬೆಂಗಳೂರು ಶಿಕ್ಷಕರ ವಿಧಾನ
ಯಶವಂತಪುರ ಗ್ರಾಮಾಂತರ ಮಂಡಲ ಬಿಜೆಪಿ ಅಧ್ಯಕ್ಷ ಎಂ ರಂಗರಾಜು ಮಾತನಾಡಿ ಶೋಭಾ ಕರಂದ್ಲಾಜೆ ಅವರ ಆಯ್ಕೆ ಮೋದಿ ಸರ್ಕಾರದ ಸಾಧನೆ ವಿವರಿಸಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರುಗಳು ಹಾಜರಿದ್ದರು. ಅಗರ ಗ್ರಾಮ ಪಂಚಾಯಿತಿಯ ಸಮಾರಂಭದಲ್ಲಿ ಎಂ ರಂಗರಾಜು, ಟಿಎನ್ ಜವರಾಯಗೌಡ, ಶೋಭಾ ಕರಂದ್ಲಾಜೆ ಅವರಿಗೆ ಬೃಹತ್ ಹಾರ ಹಾಕಿ ಅಭಿನಂದಿಸಲಾಯಿತು.